ಡಿಸಿಸಿ ಬ್ಯಾಂಕ್ ಚುನಾವಣೆ ಮುಗಿತು, ಅಧ್ಯಕ್ಷನಾದರು, ಅದ್ರ ಪೀರಿಯಡ್ ಪ್ರಾರಂಭ ಆಯ್ತು. ಅದಲ್ಲ, ಅಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಸುದ್ದಿ ಅದು. ಯಾಕಂದ್ರೆ ಯಾರೂ ಇನ್ನುವರೆಗೆ ಮಾಡಿಲ್ಲ, ಮಾಡೋದೂ ಇಲ್ಲ. ಹಳೆ ಸುದ್ದಿ, ಆದ್ರೆ ಹೊಸ ಸುದ್ದಿ ಇದು, ನಿಮಗೆ ಮುಟ್ಟುವಂಥ ಹೊಸ ಸುದ್ದಿ. ಕವಟಗಿಮಠರು ಯಾಕೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಆಗಲಿಲ್ಲ ಅನ್ನೋದು. ಇವರು ಎಲ್ಲ ಡೆಲಿಗೇಷನ್ ಫಾರ್ಮ್ ಎಲ್ಲ ರೆಡಿ ಮಾಡಿದ್ರು. ಹೋಗಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಕೊಟ್ರಂತ. ಕೊಟ್ಟಿದ್ರು ಬಿಟ್ಟರೆ ಗೊತ್ತಿಲ್ಲ, ಆದರೆ ಕೊಟ್ಟರು. ಆದರೆ ಇದಕ್ಕಿಂತ ಮೊದಲು ಜಾರಕಿಹೊಳಿ ಸಹೋದರದ ಏನೋ ಒಂದು ಟೀಮ್ ಇತ್ತಲ್ಲ, ಅವಾಗ ಅಣ್ಣ ಸಾಬ್ ಜೊಲ್ಲೆ ಏನು ಹೇಳಿದ್ರು, ಕವಟಗಿಮಠ ನಿರ್ದೇಶಕ ಸ್ಥಾನಕ್ಕೆ ನೀವು ಬಂದ್ರೆ ನಮ್ಮ ನಿಮ್ಮ ಜೊತೆ ಹೊಂದಾಣಿಕೆ ಇಲ್ಲ, ನನಗೆ ಆಗೋದಿಲ್ಲ ಅಂತ ಒಂದಾತು. ಅವಾಗ ಇವರನ್ನು ಕೈ ಬಿಡುವಂಥ ಪರಿಸ್ಥಿತಿ ಕೊನೆಗೆ ಬಂತು. ಇನ್ನು ಅದರ್ಸಿಂದ ನಿಲ್ಬೇಕಂತ ಕವಟಗಿಮಠ ಪ್ರಯತ್ನ ಮಾಡ್ರು. ಅದಕ್ಕೆ ಜೆ ಸಹೋದರು ಬೆಂಬಲ ಕೊಡ್ಲಿಲ್ಲ ಬಿಡ್ಲು, ಆ ಮಾತು ಬೇರೆ. ಇನ್ನು ಎರಡನೇದು, ರಾಹುಲ್ ಜಾರಕಿಹೊಳಿನ ಇಲ್ಲಿ ತಂದು ಹೆಂಗೆ ನಿಲ್ಲಿಸ್ಬೇಕು ಅನ್ನೋದು ಚರ್ಚೆ ಆತು. ಮೊದಲು ಯಾರನ್ನ ತೆಗೆದ್ರು ಹೊರಗೆ? MK Hubballi sugar factory ಮಾಜಿ ಉಪಾಧ್ಯಕ್ಷ ಅಂಕಲ್ಗೆ, ರಾಜೇಂದ್ರ ಅಂಕಲ್ಗೆ ತೆಗೆದ್ರು. ಇಲ್ಲಿ ಪ್ರಾಬಲ್ಯ ಇತ್ತು ಯಾರ್ದು? ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಚಂದ್ರ ಹಟ್ಟಿಹೊಳಿಂದ. ಚಂದ್ರ ಹಟ್ಟಿ ನಾನು ನಿಲ್ತೇನೆ ಅಂತ ಪ್ರಯತ್ನ ಮಾಡಿದ, ಅದು ಗೊತ್ತಾತ. ಗೊತ್ತಾಗಿ ಸತೀಶ್ ಜಾರಕಿಹೊಳಿ ಹೇಳಿದ್ರು, ನೋಡಪ್ಪ ಖಾನಾಪುರದಿಂದ ನಿಲ್ರಿ ಅಂತ. ಅವಾಗ ಅನಿವಾರ್ಯವಾಗಿ ಇನ್ನು ಯಾಕೆ ಜಗಳ ಬೇಕು ನಮ್ಮ ನಮ್ಮ ಒಳಗ ಅಂತ ಚಂದ್ರ ಹಟ್ಟಿ ಖಾನಾಪುರ ಚಾಲು ಮಾಡಿದ್ರು. ಅಲ್ಲಿ ಅರವಿಂದ್ ಪಾಟೀಲ್ ಹೇಳಿದ್ರು. ನಂತರ ಪ್ರಾರಂಭ ಮಾಡಿದ್ರು. ಅಲ್ಲಿ ಪ್ರಾರಂಭ ಮಾಡಿದ ನಂತರ ಡೆಲಿಗೇಷನ್ ಫಾರ್ಮ್ ಕಲೆಕ್ಟ್ ಮಾಡಕತ್ತರು, ರೊಕ್ಕನೂ ಕೊಡಕತ್ತರು. ಈ ವಿಷಯ ಅಂಜಲಿ ನಿಂಬಾಳ್ಕರ್ ಗೊತ್ತಾತು. ಅಂಜಲಿ ನಿಂಬಾಳ್ಕರ್ ಅಂದ್ರು ಹೈಕಮಾಂಡ್ಕನ ತಕರಾರು ಅರ್ಜಿ ಕೊಟ್ರು, ನನ್ನ ಏರಿಯಾದಲ್ಲಿ ಇವ್ರು ಯಾಕ ಅಂತ. ಅಂಜಲಿ ನಿಂಬಾಳ್ಕರ್ ಯಾಕೆ ನಿಲ್ಲಲ್ಲ ಆ ಮಾತು ಬೇರೆ, ಮುಂದಿನ ಸಲ ನಿಮಗೆ ಕೊಡ್ತೇವೋ ಏನೋ ಅಂದಿರ್ಬೇಕು, ಅದಕ್ಕೆ ಅವರು ನಿಂತಿರ್ಲಿಲ್ಲ, ಅದಿರ್ಬೋದು. ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಏನ್ ಮಾಡ್ರು, ಅರವಿಂದ್ ಪಾಟೀಲ್ನ ನಾವು ಕ್ಯಾಂಡಿಡೇಟ್ ನಿಲ್ಸ್ಬೇಕು ಅಂತ ಸತೀಶ್ ಜಾರಕಿಹೊಳಿ ಹೇಳ್ದ. ಇವನ್ ಹೊರಗೆ ಹೆಂಗ್ ತೆಗೆದು ಕಠಿಣ ಬಂತಲ್ಲ, ಚರ್ಚೆ ಚಾಲಾತು. ಅವಾಗ ಅಲ್ಲಿ ಯಾರನ್ನ ಹಿಡಿದ್ರು? ವಿಠಲ್ ಹಲೇಕರ್ನ ಹಿಡಿದಿದ್ರು ಅವರು. ಯಾರು? ಚಂದ್ರ ಹಟ್ಟಿಹೊಳಿ. ಎಲ್ಲ ರೆಡಿ ಆಯ್ತು. ಈಗ AICC ಹೋದ ಕೂಡಲೇ ಅಲ್ಲಿಂದ ಒತ್ತಡ ಬಂತು, ನೀ ಎಲ್ಲಿ ನಿಲ್ಬೇಡ ಅಂತ. ಅವಾಗ ಅದನ್ನು ಸತೀಶ್ ಜಾರಕಿಹೊಳಿ ಬಂದು ಹೇಳಿದ್ರು, ಹಿಂಗಿಂಗ್ ಪರಿಸ್ಥಿತಿ ಐತೆ, ಏನ್ ಮಾಡೋದ್ರಿ ಅಂತ. ನಾ ಅನ್ಕೊಂಡ್ ನಿಲ್ಲವ, DK ಶಿವಕುಮಾರ್ದು ಒತ್ತಡ ತಂದ್ರು, ನಾನ್ ನಿಲ್ಲವ, ಯಾವ್ದೋ ಪರಿಸ್ಥಿತಿ ನಿಲ್ಲವ ಅಂತ ಅಂದ್ರು. ಅವಾಗ ಏನ್ ಮಾಡ್ಯಾರ ಅಂತಂದ್ರ, ಅದರ ಸ್ಥಾನದಿಂದ ಏನು ಕವಟಗಿಮಠ ನಿಲ್ಲುವಂತ ಪ್ಲಾನಿಂಗ್ ಇತ್ತಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಅವ್ರು ಹೇಳುದ ಇವ್ರನ್ನ ತಂದು ನಿಲ್ಸಿರು. ನಾ ಅಂದ, ನಾ ರೊಕ್ಕನೂ ಕೊಡ್ತೇನೆ, ನಂದೇನು ನಿರ್ದೇಶಕ ಏನು PKPS hotels ಎಲ್ಲ ಕೊಡ್ತೇನೆ ಅಂತಂದು ಅವ್ರು ಇಲ್ಲಿ ಬಂದ್ರು. ಅಂದ್ರೆ ಇಲ್ಲಿ ರಾಹುಲ್ ಜಾರಕಿಹೊಳಿ ಸೇಫ್ ಮಾಡ್ರು, ಅಲ್ಲಿ ಅರವಿಂದ್ ಪಾಟೀಲ್ ಸೇಫ್ ಮಾಡ್ರು, ಅಂಜಲಿ ನಿಂಬಾಳ್ಕರ್ ಸಮಾಧಾನ ಮಾಡ್ರು. ಹೆಂಗ ಮುಂದಿನ ಸಲ ಕಾಂಗ್ರೆಸ್ಸಿಂದ ನಿಮ್ಗೆ ಕೊಡ್ತೇವೆ, ನೀವು ವಿಚಾರ ಮಾಡಬೇಡ್ರಿ, ನಾವು ನಿಮ್ಮ ಇದ್ದೇವೆ ಅಂತ. ಆದ್ರೆ ಅಲ್ಲಿ ಬೇರೆನೇ ತಯಾರು ನಡೆಸಿದಾರ, ಅದು ಅಂಜಲಿ ನಿಂಬಾಳ್ಕರ್ ಗೊತ್ತಿಲ್ಲ.
ಇಲ್ಲಿ ಅಣ್ಣ ಸಾಬ್ ಜೊಲ್ಲೆ ಹಠ ಹಿಡಿದಿದ್ರು, ಅವ್ರು ಕವಟಗಿ ಮಠ ಬಂದ್ರೆ ನಾನು ಅಲ್ಲಿ ಇರೋದಿಲ್ಲ, ನಾನು ಅಲ್ಲಿ ಬರೋದಿಲ್ಲ, ನಿಮ್ಮ ಜೊತೆ ನಮ್ಮ ಒಪ್ಪಂದ ಇಲ್ಲ ಅಂತ ಹೇಳಿದ್ರು. ಅವಾಗ ಅನಿವಾರ್ಯವಾಗಿ ಅಣ್ಣ ಸಾಬ್ ಜೊಲ್ಲೆ ಜೊತೆ ಮೊದಲ ಟೈಅಪ್ ಮಾಡ್ಕೊಂಡಿದ್ರು. ಯಾರು ಹೀರಾ ಸಕ್ಕರೆ ಕಾರ್ಖಾನೆ 100 ಕೋಟಿ ಹಾಕಿದ್ರು, ನಂತರ 300 ಕೋಟಿ ಹಾಕ್ರಿ ನಾವು ಪ್ರಾರಂಭ ಮಾಡೋಣ ಅಂತ. ಒಮ್ಮೆ ಆ ಕಡೆ ಹೋದ್ರು, ಒಮ್ಮೆ ಈ ಕಡೆ ಬಂದ್ರು, ಅಭಿ ಪಾಟೀಲ್ ಕಡೆ ಹೋದ್ರು ನಿರ್ದೇಶಕರು. ಅವ್ರೇನೋ ಕಾರ್ಖಾನೆ ಪ್ರಾರಂಭ ಮಾಡುವಂತ ವಿಚಾರ ಇರ್ಲಿಲ್ಲೇನೋ, ಡಿಪಾಸಿಟ್ ಕೊಡ್ಸಕ್ಕ ಆಗ್ಲಿಲ್ಲ, ಈ ಕಡೆ ಬಂದ್ರು. ಇಲ್ಲಿ ಬಂದ ನಂತರ ಮತ್ತೆ ಗಟ್ಟಿ ಆತು. ಗಟ್ಟಿಯಾಗಿ ಅವ್ರೇನು ಕಂಡೀಷನ್ ಹಾಕರು, DCC bank ಅಧ್ಯಕ್ಷ ನನಗೆ ಕೊಡ್ಬೇಕಂತ ಹಾಕಿರು. ಮೊದಲು ಅಲ್ಲಿ ಹೊರಗೆ ತೆಗೆದ್ರು. ಇದಕ್ಕೆ ಒಪ್ಪಬೇಕಾಯ್ತು. ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಕೊಡ್ತೇವಂತ ಹೇಳ್ಬಿಟ್ರು, ನಮ್ಮವರೇ ಆಗ್ತಾರಂತ ಹೇಳಿದ್ರು. ಅಂತ ಬಾಲಚಂದ್ರ ಜಾರಕಿಹೊಳಿ ಅವರು ಮಾತು ಕೊಟ್ಟಂತೆ ನಡ್ಕೊಂಡ್ರು. ಆದ್ರೆ ಕವಟಿ ಮಠ ಯಾಕೆ ಬೇಡ ಅಂತಂದ್ರೆ, ನನ್ನ ನೀವು ಸೋಲಿಸಿದಾರಲ್ಲ, ಇವ್ರ ಜೊತೆ ನಾ ಯಾಕೆ ಒಳ ಒಪ್ಪಂದ ಅಂತ. ಈಗ ನಾವು ಅನಸಬ್ ಜೊಲ್ಲೆಯವ್ರು ಕೇಳ್ತೆ, ನಿಮ್ಮನ್ನು ಸೋಲಿಸಿದ್ರಲ್ಲ, ಮತ್ತು ನಿಮ್ಮನ್ನು ಸೋಲಿಸಿದ್ರಲ್ಲ, ಇಲ್ಲಿ ಯಾಕೆ ಮತ್ತೆ DCC bank ಅಂತ ಹೇಳಿದ್ರಿ ಅಂದ್ರೆ ಅಲ್ಲಿ ನೀವು ಒಳ ಒಪ್ಪಂದ ಆಗಿರ್ಬೇಕು. ಮುಂದಿನ ಸಲ ನಾವು ಪ್ರಿಯಾಂಕಾ ಜಾರಕಿಹೊಳಿ ಬಿಟ್ಟು ಕೊಡ್ತೇವೆ ಅಂತ ಆಗಿರ್ಬೇಕು. ಮತ್ತೆ ಎಲ್ಲ ಒಳ ಒಪ್ಪಂದ ಆಗಲ್ಲ, ಅವ್ರ ಅಧ್ಯಕ್ಷ ಮಾಡಂಗಿಲ್ಲ. ಹಿರ ಸಕ್ಕರೆಗೆ ದುಡ್ಡು ಹಾಕ್ರಿ, ಅದು ಮಾತ್ರ ಪ್ರಶ್ನೆ ಅಲ್ಲ. ಇನ್ನು ಮುಂದೆ ಏನಾಗ್ತೈತಿ, ರಾಜು ಕಾಯ್ಗರ್ ಒಂದು ಮಾತು ಹೇಳಿದ್ರು ಅವ್ರು, ಬಹಳ ಮಹತ್ವದ್ದು. ಲಕ್ಷ್ಮಣ ಸವದಿ ತ್ರಾಸ ಕೊಡ್ಲಿಕ್ಕೆ ಅಣ್ಣ ಸಾಬ್ ಜೊಲ್ಲೆನ ಅವ್ರು ತಂದ್ರು. ಇನ್ನು ಅಣ್ಣ ಸಾಬ್ ಜೊಲ್ಲೆ ಬರೇ ನಾಮಕವಾಸ್ತೆ, ಎಲ್ಲ ಜಾರಕಿಹೊಳಿ ಸಹೋದರ ನಡಿತೈತಿ ಅಂತ ಸ್ಪಷ್ಟವಾಗಿ ಓಪನ್ ಆಗಿ 4 ದಿವಸ ಹಿಂದೆನೆ ಹೇಳ್ಬಿಟ್ರು ಅವ್ರು. ಈಗ ಗೊತ್ತಾತ್ಲ ಅಂದ್ರೆ ಆವಾಗಲೇ ಹೇಳಿದ್ದು, ಜಾರಕಿಹೊಳಿ ಸಹೋದರಲ್ಲಿ ಒಬ್ಬ ಚಿವುಟ್ತಾನ, ಇನ್ನೊಬ್ಬ ಆಟ ಆಡಿಸ್ತಾನ, ಇನ್ನೊಬ್ಬ ರಮಸ್ತಾನ, ಇನ್ನೊಬ್ಬ ಜೋಳ ಆಡ್ತಾನ, ಇನ್ನೊಬ್ಬ ಪಾರ್ಟಿ ಕೊಡ್ತಾನ. ಅವಾಗೆಲ್ಲ ಹೇಳಿದಲ್ಲ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಆಟ ಆಡತ್ತಿದ್ರು. ಆತನ ಕ್ಷೇತ್ರದಲ್ಲಿ ಕುಮಟೋಳಿ ಇಟ್ರು, ಅಲ್ಲಿ ಏನು ಕುಮಟೋಳಿಗೆ 3 ಓಟು ಬೀಳ್ತಾ ಅಂತ ಗೊತ್ತಿತ್ತು ಇವರಿಗೆ, ಆದ್ರೂ ತ್ರಾಸ ಕೊಡ್ಬೇಕಲ್ಲ, ಅಲ್ಲಿ ತ್ರಾಸ ಕೊಟ್ರು. ಕಾಗವಾಡಲ್ಲಿ ರಾಜು ಕಾಗೆ ಅವ್ರು ಹಿಂದೆ ಯಾಕೆ ಪಡೆದ್ರು ಅಂತಂದ್ರೆ, ರಾಜು ಕಾಗೆ ಆರಿಸಿ ಬರ್ತಾನೆ ಗೊತ್ತಾತು. ರಾಜು ಕಾಗೆ ಮತ್ತೆ ಇವರಿಗೆ ಏನೋ ಇದನ್ನ ಇರಲಿಲ್ಲ, ರೈವಲ್ ಇರಲಿಲ್ಲಲ್ಲ. ಅವಾಗ ಶ್ರೀನಿವಾಸ್ ಪಾಟೀಲ್ ಹಿಂದೆ ತೆಗೆದುಕೊಂಡ್ರು, ಅವ್ನು ಹಿಂದೆ ತಗೊಂಡ್ರು. ಯಾಕಂದ್ರೆ ಅವನು 3 ಇದ್ದು, 2 3 ಇದ್ದು. ಇನ್ನು ಒಳ ಹೊಂದಾಣಿಕೆ ಆಗಿತ್ತಲ್ಲ ಇಲ್ಲಿ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ನಡು, ಗಣೇಶ್ ಹುಕ್ಕೇರಿ ನಿಲ್ತಾ ಅಂತ ಅಲ್ಲಿ ಒಳ ಹೊಂದಾಣಿಕೆ ಆಗಿತ್ತು. ನಿಪ್ಪಾಣಿದ ಪ್ರಶ್ನೆ ಇಲ್ಲ. ವಿಶ್ವನಾಥ್ ವೈದ್ಯಂದ ಅನ್ಕ ಡಿಕ್ಲೇರ್ ಮಾಡಿದ್ರು. ಅಲ್ಲೇ ಯಾರು ರಾಮದುರ್ಗದಲ್ಲಿ ಅಶೋಕ್ ಪಟ್ಟಣ್ ಅವ್ರು ಡೈರೆಕ್ಟ್ ಆಗಿ ನಾವು ಒಮ್ಮೆ ತುಂಬುತ್ತೇವೆ ಅಂದ್ರು, ಒಮ್ಮೆ ಇಲ್ಲ ಅಂದ್ರು, ತುಂಬಲಿಲ್ಲ. ಇವ್ರು ಆಶ್ಚರ್ಯ ಆಯ್ತು, ಸದ್ಯ ಜಾರಕಿಹೊಳಿ ಇವ್ರು ನಿಲ್ತಾರೆ, ಅಚಾನಕ್ ಹಿಂದೆ ತೆಗೆದುಕೊಂಡ್ರಲ್ಲ ಅಂತೇಳಿ ಇವ್ರಂದ್ರು. ಆದ್ರೆ ಒಳಗಿನ ಡಾಪೇಜ್ ಹೆಂಗಿತ್ತಂದ್ರೆ, ಮುಖ್ಯಮಂತ್ರಿಗಳಿಂದ ಪ್ರೆಷರ್ ತಂದು ನಾಮ ನಿರ್ದೇಶನ ಮಾಡ್ತೇವೆ ಅಂತ ಅಂದಾಗ ಇವ್ರು ರೊಕ್ಕ ಯಾಕೆ ಖರ್ಚು ಮಾಡೋಣಪ್ಪ ಅಶೋಕ್ ಪಟ್ಟಣ ಅಲ್ಲಿ ಬಂದ್ರು. ಯಾದವಾಡವ್ರದ್ದು ನಮ್ಗೆ ಗೊತ್ತಿದೆ, ಯಾದವಾಡವ್ರನ್ನ ಸೋಲಿಸ್ತೇವೆ ಅಂತೇಳಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಸೋತ್ರು.
ನಂತರ ಇಲ್ಲಿ ಚೆನ್ನಮ್ಮನ ಕಿತ್ತೂರದಲ್ಲಿ ಅಲ್ಲಿ ವಿಕ್ರಮ್ ಇನಾಮದಾರ ಯಾರು ಕ್ಯಾಂಡಿಡೇಟು? ಒಬ್ರು ಕ್ಯಾಂಡಿಡೇಟ್. ನಾನಾ ಸಾಹೇಬ್ ಪಾಟೀಲ್ ಯಾರು ಕ್ಯಾಂಡಿಡೇಟ? ಇನ್ನೊಬ್ರು ಕ್ಯಾಂಡಿಡೇಟ್. ಅಂದ್ರೆ ಚಿತ್ತೂರನ್ನ ಪಟ್ಟು ನಮ್ದು. ಖಾನಾಪುರದಲ್ಲಿ ಅರವಿಂದ್ ಪಾಟೀಲ್ ನಾವು ವಚನ ಕೊಟ್ಟಂತೆ ಆರಿಸ್ತದಲ್ಲ, ಮುಂದೆ ಅವ್ರಿಗೆ ಹೆಲ್ಪ್ ಮಾಡಬೇಕಲ್ಲ ಮುಂದೆ. ಮತ್ತು ಅರವಿಂದ್ ಪಾಟೀಲ್ ಅವ್ರು ಏನಂದ್ರು, ಇಲ್ಲ ಇಲ್ಲ ಅಂಜಲಿ ನಿಂಬಾಳ್ಕರ್ ಅವ್ರು ನಿಲ್ಲಿಲ್ಲ ಅಂದ್ರೆ ನಾ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿಲ್ಲ, ನೀವು ಅಲ್ಲಿ ಮೊದಲು ನೋಡ್ಕೋರಿ, ನಂತರ ನಮ್ದು. ಯಾಕಂದ್ರೆ ಎರಡ ಓಟದಿಂದ ಆರಿಸಿ ಬಂದಿದ್ರು ಅರವಿಂದ್ ಪಾಟೀಲ ಕಳೆದ ಚುನಾವಣೆಯಲ್ಲಿ RSS ಭಾಗವಹಿಸಿದ್ರು. ಅವಾಗ ಒಳ ಹೊಂದಾಣಿಕೆ ಆಗಿತ್ತು, ಎಲ್ಲ ಮುಗಿದಿತ್ತು. ಇದು ಖರೆ ಖರೆ ಕತೆ ಅದು. ಈ ಕತೆ ಯಾರು ಹೇಳಿದಾರೆ? ಯಾರಿಗೂ ಹೇಳಲಿಕ್ಕೆ ಬರೋನು ಇಲ್ಲ. ಇದು ಒಳ ಸುದ್ದಿಯನ್ನು ತೆಗಿಲಿಕ್ಕೆ ಯಾರಿಗೂ ಬರೋದಿಲ್ಲ. ಈಗೇನಾಗಿದೆ, ಅಲ್ಲಿ ನಾಮ ನಿರ್ದೇಶಕನ ಯಾರಾದರೂ ರಾಹುಲ್ ಜಾರಕಿಹೊಳಿ ಎಲ್ಲಿ ಅಪೆಕ್ಸ್ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ ಯಾಕೆ ಕಳಿಸಿರು? ಇಲ್ಲಿ ಏನು DCC bank ದುಡ್ಡು ತಕ್ಕೋದ್ ಬೇಡ, ಅಲ್ಲಿ ದುಡ್ಡು ತಕ್ಕೋಣ, ಅಲ್ಲಿ ಹೆಚ್ಚೈತೆ, ದೊಡ್ಡದೈತೆ, ಭಾಳ ದೊಡ್ಡ ಅಮೌಂಟ್ ಐತೆ, ಅಲ್ಲಿ ತಕ್ಕೋಣಂತೆ. ಅಲ್ಲಿ ಅಂದ್ರೆ ಇನ್ನೂ 2 ಸಕ್ಕರೆ ಫ್ಯಾಕ್ಟ್ರಿ ತಂದ್ರೂ ಕೂಡ ಅಲ್ಲಿಂದ ದುಡ್ಡು ತಕೋರು, ಇಲ್ಲಿ ತಕ್ಕೊಂಗಿಲ್ಲ. ಯಾಕಂದ್ರೆ ಘಟಪ್ರಭಾದ ಇನ್ನೂ 33 ಕೋಟಿ ಅಲ್ಲಿ ತುಂಬಬೇಕಾಗಿದೆ. ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದಾರ ಬಾಚನ್ ಜಾರಕಿಹೊಳಿ, ಒನ್ ಟೈಮ್ ಸೆಟ್ಲ್ಮೆಂಟ್ ಬರೀ ಬಾಚನ ಅಂತ. ಇಲ್ಲಿ ತುಂಬಂಗನೇ ಇಲ್ಲ. ತುಂಬಂತ ನಾವು ಜೊಲ್ಲೆಯವ್ರು ಕೇಳಂಗಿಲ್ಲ. ಅದು ಜೊಲ್ಲೆಯವ್ರು ಹೇಳ್ತಾರ, ನಾನು ಮಾರ್ಚ್ 2026ರವರೆಗೆ ಇಲ್ಲಿ 600 ಕೋಟಿ ನಾನು ಡಿಪಾಸಿಟ್ ಮಾಡ್ತೇನೆ ಅಂತ ಹೇಳಿದಾರ. ಮತ್ತು ಈಗಾಗಲೇ 2 ತಿಂಗಳ 100 ಕೋಟಿ ಆಗೈತಿ ಅಂತ ಹೇಳಿದಾರೆ. ಇವೆಲ್ಲ ಬರೀ ಭಾಷಣಕ್ಕೆ ಸೀಮಿತ. ಇದು DCC bank ಅಂದ್ರೆ ರೈತರ ಬ್ಯಾಂಕ್ ಅಲ್ಲ, ಮೊದಲು ತಿಳ್ಕೊರಿ. ಶೂನ್ಯ ಬಡ್ಡಿದಲ್ಲಿ ಸಾಲ 8 ಲಕ್ಷ ರೈತರು ಕೊಡ್ಲ ನೋಡೋಣ, ಅವಾಗ ನಿಮ್ಮ ಪರ. ಮತ್ತು ಹೋದ ಸಲ 4 ಲಕ್ಷ ಕೊಟ್ಟಿದ್ರು, ಈಗ 4 ಲಕ್ಷ ಕೊಡ್ತಾರೆ. ಮತ್ತೆ ಸಾಧನೆ ಮಾಡ್ದಂಗೆ ಆಯ್ತು. ಇವರು DCC bank ಹೋಗಿ ಕೂತದ್ದು ಸಕ್ಕರೆ ಫ್ಯಾಕ್ಟ್ರಿ ಲೋನ್ ಕೊಡ್ಲಿಕ್ಕೆ. ನೀವೇನ್ ಕೇಳ್ತಾರೆ, ಏ ಎಲ್ಲಾರು ತಕೊಂಡ್ರಲ್ಲ ಅವ್ರು ತಕೊಂಡ್ರ, ಎಲ್ಲಾರು ತಕ್ಕೋ ಸಲಾಗೇನ ಅವ್ರು ನೀವು ಒಳ ಹೊಂದಾಣಿಕೆ ಮಾಡ್ಕೊಂಡ್ರಲ್ಲ, ರೈತರ ಸರಿಯಾಗಿ ತಗೋತೀರಿ ಇಲ್ಲಿ, ಅದಕ್ಕೆ ಅಡಚಣೆ ಆಗಬಾರ್ದು ಅಂತೇಳಿ ಕೋರೆ ಅವರು ಸುಮ್ಮನೆ ಗಪ್ಕೋತ್ರು. ಅವಾಗ ಒಂದು ಮಾತು ಹೇಳ್ಬೇಕಾಯ್ತು, ಇಲ್ಲ ಕವಟಗಿ ಮಠ ನೀವು ಕೊಡ್ಲೇಬೇಕು ಅಂತ ಒಂದು ಮಾತು ಹೇಳಿದ್ರೆ ಇವರೆಲ್ಲ ಜಾರಕಿಹೊಳಿ ಸೋದು ಹಿಂದೆ ಸೇರ್ತಿದ್ರು, ಕೊಟ್ಟೆ ಕೊಡ್ತಿದ್ರು. ಅವಾಗ ಅಣ್ಣ ಸಾಬ್ ಜೊಲ್ಲೆಯಲ್ಲಿ ಬರೋ ಪ್ರಶ್ನೆ ಬರಲತ್ತಿತ್ತು. ಅವಾಗ ನೇರವಾಗಿ ಲಕ್ಷ್ಮಣ ಸವದಿ ಇಲ್ಲಿ ಎಂಟ್ರಿ ಆಗ್ಬೋದಿತ್ತು ಒಳಗೆ. ಅದನ್ನು ತಪ್ಪಿಸ್ರು ಅವರು, ಪ್ರಭಾಕರ್ ಕೋರೆ ತಪ್ಪಿಸ್ರು. ಯಾಕಂದ್ರೆ ಅವರು ಪ್ರಭಾಕರ್ ಕೋರೆ ಅವ್ರು ಭೇಟಾಗ್ಲಿಲ್ಲ ಸವದಿ ಅವರು, ಯಾಕಂದ್ರೆ ಅವ್ರದ್ದು ಫುಲ್ PKPS ಎಲ್ಲ 100% ಅವ್ರದ್ದು ಐತಲ್ಲ ಆಯ್ಕೆ, ಮತ್ತೆ ಇವ್ರು ಯಾಕೆ ಭೇಟಾಗ್ತಾರ ಅಂದ್ರೆ ಇವ್ರು ಸ್ವಯಂ ಪ್ರತಿಷ್ಠೆಗಾಗಿ ಇವ್ರು ಏನು ನಿಂತ್ರಲ್ಲ, ಅಲ್ಲಿ ಕವಟಗಿ ಮಠರು ಹಿಂದಕ್ಕೆ ಸರಿಬೇಕಾಯ್ತು. ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು ಅವ್ರು. ಇನ್ನು ಮುಂದೆ ಚಿಕ್ಕೋಡಿಗೆ BJP ಏನಾದರೂ ಕೊಡಿಸ್ತಾರ, ಆಶ್ವಾಸನೆ ಏನಾದರೂ ನೀಡಿದಾರ ಕವಟಗಿ ಮಠ ಅವ್ರಿಗೆ? ಯಾರು? ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ. ಹಿಂಗಾಗಿ ಅವ್ರು ಹಿಂದಕ್ಕೆ ತಗೊಂಡ್ರ.
ಅಥವಾ ಅದರ್ ಕ್ಷೇತ್ರದಿಂದ ನಿಲ್ಲುವಂತ ಪ್ರಯತ್ನ ಮಾಡಿದ್ರು ಕೂಡ ಇದು ಆಶ್ವಾಸನೆಯನ್ನು ಕೊಟ್ರ, ಅದು ನೋಡ್ಬೇಕಾಗಿದೆ. ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. ಎಲ್ಲ ಕಡೆ ಶೇರ್ ಮಾಡ್ರಿ. ಯಾಕಂದ್ರೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಮುಗ್ದೈತೆ, ಆದ್ರೆ ಒಳ ಹೊಂದಾಣಿಕೆ ಏನಿತ್ತಲ್ಲ ಅದು ಯಾರಿಗೂ ಗೊತ್ತಿಲ್ಲ. ಕವಟಗಿಮಠ ಯಾಕೆ ಕೂತ್ರು ಸುಮ್ಮನೆ ನಾವು ಅಂದು, ಕೋರೆಯವ್ರು ಯಾಕೆ ಭಾಗವಹಿಸಲ್ಲ ನಾವು ಅಂದು. ಕೋರೆಯವ್ರ ತಲೆಯಾಗ ಏನಾಯ್ತು, ಇವ್ರು ಏನೇ ಮಾಡಲಿ ನನಗೇನು ಸಂಬಂಧ ಇಲ್ಲ ಅಂದ್ರು. ಡಿಸಿಸಿ ಬ್ಯಾಂಕ್ ಚುನಾವಣೆ ನನಗೇನು ಸಂಬಂಧ ಇಲ್ಲ, ನನಗೆ ಯಾರು ಕೇಳಿಲ್ಲ ಅಂತ. ಅದು ಬಾಲಚಂದ್ರ ಜಾರಕಿಹೊಳಿ ಏನು ಹೇಳ್ತಿದ್ರು, ಪ್ರಭಾಕರ್ ಕೋರೆ ಅವ್ರ ನೇತೃತ್ವದಲ್ಲೇ ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೆಯೋದು ಅಂತ ಮೂರ್ನಾಲ್ಕು ಸಲ ಹೇಳಿದ್ರು. ಲಾಟ್ ಕೋರೆ ಅವ್ರ ಕಿವಿಗೆ ಬಿತ್ತು, ಅದು ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂದ್ರು. ಹಿಂಗಾಗಿ ಅಧ್ಯಕ್ಷ ಆಯ್ಕೆ ಆಗುವಂತ ಹೊತ್ತಿನಲ್ಲೇ ಕೋರೆಯವ್ರು ಇರಲಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಅಣ್ಣ ಸಾಬ್ ಜೋಲ್ಲೆ ಚೇರ್ಮನ್ ಆಗ್ತಂತ. ಮತ್ತೆ ಚೇರ್ಮನ್ ಆಗ್ತಂತ ಗೊತ್ತಿದ್ದ ಅವ್ರು ಹೆಂಗೆ ಹಿಂಗೆ ಕೊಡ್ತಾರೆ? ಯಾಕೆ MP ಅಲ್ಲಿ ಕೆಡವಿದ್ರಲ್ಲ ಅವ್ರು, ಇವರೆಲ್ಲ ಕೊಡಿ. ಅದು ಅಣ್ಣ ಸಾಬ್ ಜೋಲ್ಲೆ ಹೇಳ್ತಾರೆ, ನಾನು ಯಾರು ಕೆಡವಿಲ್ಲ, ಜನ ಕೆಡವಿದಾರಂತ. ಜನ ಅಂದ್ರೆ ಯಾರು? ಕವಟಗಿಮಠ ಮಂದಿ, ನಂತರ ಕೋರೆಯವ್ರ ಮಂದಿ. ನಮ್ಮ ಜನ ಅಂದ್ರೆ ಏನು? ಪ್ರಭಾಕರ್ ಕೋರದು ವಜನ್ ಐತೆ 15-20 ಹಳ್ಳಿಯಲ್ಲಿ. ಇವ್ರದ್ದು ಕಂಟ್ರೋಲ್ ಇದೆ ಕವಟಗಿಮಠ ಅವ್ರದ್ದು, ಅವ್ರ ತಮ್ಮದು ಕಂಟ್ರೋಲ್ ಇದೆ. ಇದೆಲ್ಲ ಇತಿಹಾಸ ಹೇಳಬೇಕಾಗಿತ್ತು, ಹೇಳಿದೆ. ನಮಸ್ಕಾರ.